ಹ್ಮ್ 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 ಹ್ಮ್. ಆ? ಹ್ಮ್.
ಹ್ಮ್.
ಹಲೋ ಸರ್, ಹಲೋ ನಿಮ್ಮನ್ನೇ.
ಆ? ಯಾರದು?
ಆ? ಹಲೋ ಸರ್, ಬಾಗ್ಲತ್ರ ನೋಡಿ.
ಹ್ಮ್. ಆ, ಆ, ಹ್ಮ್ ಹ್ಮ್ ಹ್ಮ್.
ನಾನ್ ಒಳಗ್ ಬರ್ಬೋದಾ?
ಹ್ಮ್ ಬನ್ನಿ. ಹ್ಮ್
ಹ್ಮ್.
ಹ್ಮ್ ಕೂತ್ಕೊಳ್ಳಿ.
ಪರ್ವಾಗಿಲ್ಲ ರೀ. ನಾನ್ ನಿಮ್ಮನ್ನ ಒಂದು ಕೇಳ್ಬೋದಾ?
ಏನು ಕುಡಿಯೋದಕ್ಕೆ ಎಣ್ಣೆ ಬೇಕಾ? ತಗೊಳ್ಳಿ.
ಛೀ ಛೀ, ಗಲೀಜ್.
ಹಾಂ,
ಅದೇನಿಲ್ಲ.
ಮೊದಲು ನೀವು ಕೂತ್ಕೊಳ್ಳಿ, ಏನಿದ್ರು ಕೂತ್ಕೊಂಡು ಮಾತಾಡೋಣ. ನಮ್ಮ ಮನೆಗೆ ಬರೋರ್ನ ಈ ರೀತಿ ನಿಲ್ಸ್ಕೊಂಡು ಮಾತಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ.
ಅಯ್ಯೋ!
ಹಾಂ
ಹಲೋ, ನಾನ್ ಕೂತ್ಕೊಂಡು ತುಂಬಾ ಹೊತ್ತಾಯ್ತು.
ಹಾಂ, ಕೂತ್ಕೊಂಬಿಟ್ರಾ?
ಹ್ಮ್ ಹ್ಮ್.
ಓಕೆ ಓಕೆ. ಹ್ಞೂ, ಹೇಳಿ ಹೇಳಿ, ಏನೋ ನನ್ನ ಹತ್ರ ಕೇಳಬೇಕಂತ ಹೇಳಿದ್ರೆ ಏನಾದರೂ ದುಡ್ಡು ಬೇಕಾ? ಆ?
ಇಲ್ಲ ಸರ್. ಆ, ಫಸ್ಟ್ ಫ್ಲೋರಲ್ಲೇ ಬಾಡ್ಗೆಗಿದ್ದೀನ್ ನಾನು.
ಓಹೋ.
ನಾನ್ ದಿನಾ ಈ ಕಡೆ ಹೋಗ್ವಾಗೆಲ್ಲ ನೋಡ್ತೀನಿ.
ಹಾಂ.
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಯಾವಾಗ್ ನೋಡಿದ್ರೂ ಕುಡೀತಾನೇ ಇದೀರ ನೀವು. ಅಲ್ಲ, ಏನಾಯ್ತ್ರೀ? ನಿಮ್ಗೆ ಬೇರೆ ಕೆಲ್ಸನೇ ಇಲ್ವಾ? ಕುಡ್ಯೋದನ್ನೇ ಒಂದ್ ಕೆಲ್ಸವಾಗ್ ಇಟ್ಕೊಂಡಿದೀರ.
ಇಷ್ಟು ವರ್ಷದಲ್ಲಿ ನೀವಾದರೂ ಬಂದು ಯಾಕೆ ಕುಡಿತಿದ್ದೀರಾ ಅಂತ ಕೇಳಿದ್ರಲ್ಲ. ದಿನಾ ಕುಡಿದು ಕುಡಿದು ನನ್ನ ಬಾಡಿಲಿರೋ ಪಾರ್ಟ್ಸ್ ಎಲ್ಲ ಹಾಳಾಗೋಯ್ತು.
ಓ, ಹಾಳಾಗೋಯ್ತಾ? ಮತ್ ಯಾಕಿದನ್ ಕುಡೀಬೇಕು?
Good question. ಇದಕ್ಕೆ ಮುಂಚೆ ಈ ರೀತಿ ನಾನು ಎಣ್ಣೆ ಬಾಟ್ಲಿ ಕೈಯಲ್ಲಿ ಕೂಡ ಮುಟ್ಟಿದ್ದಿಲ್ಲ. ಆದರೆ ನಾಲ್ಕು ವರ್ಷಕ್ಕೆ ಮುಂಚೆ ನಾನು ತಾಳಿ ಕಟ್ಟಿ ನನ್ನ ಹೆಂಡತಿ ಇದ್ದಾಳಲ್ಲ, ನನ್ನ ಒಂಟಿಯಾಗಿ ಬಿಟ್ಬಿಟ್ಟು ಬೇರೆ ಒಬ್ಬರನ್ನ ಹೇಳ್ಕೊಂಡು ಓಡೋಗ್ಬಿಟ್ಲು. ಆವಾಗಿಂದನೇ ಈ ಎಣ್ಣೆ ಅಭ್ಯಾಸ ನನಗೆ ಬಂದ್ಬಿಡ್ತು.
ಹ್ಮ್.
ಆವಾಗ ಶುರು ಮಾಡಿದೆ, ಇವತ್ತುವರೆಗೂ ದಿನಾನು ಕುಡಿತಾನೇ ಇದ್ದೀನಿ.
ಅಯ್ಯಯ್ಯೋ, ಸಾರಿ. ನಿಮ್ ಹೆಂಡ್ತಿ ಓಡಿ ಹೋಗಿದ್ಕೋಸ್ಕರ ನೀವ್ ಕುಡೀತಾ ಇದ್ರೆ ಅವ್ರ್ ಹಿಂದೆ ಬಂದ್ಬಿಡ್ತಾರಾ? ನಾನ್ ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳಿ.
ಹ್ಞೂ, ನಿಜಾನೇ. ನೀವು ಹೇಳ್ದಂಗೆ ನನ್ನ ಹೆಂಡ್ತಿ ತಿರುಗಿ ಬರೋದಿಲ್ಲ. ಆದ್ರಿಂದಾನೇ ಈ ಕರ್ಮನ ಕುಡ್ಕೊಂಡು ಮನುಷ್ಯಲ್ಲಿ ಶಾಂತಿ ಹುಡ್ಕೋತಾ ಇದ್ದೀನಿ. ಇದು ಕುಡ್ದಿಲ್ಲ ಅಂದರೆ ಅವಳ ನೆನಪು ತಿರುಗು ಬಂದ್ಬಿಡುತ್ತೆ.
ನನಗೇನೋ ನೀವ್ ಕುಡ್ಯೋದನ್ನ ನಿಲ್ಸೋದು ಒಳ್ಳೇದಂತ ಅನ್ಸತ್ತೆ.
ಹಾಂ, ಏನ?
ನಾನೊಂದ್ ಐಡಿಯಾ ಹೇಳ್ಲಾ? ನೀವ್ ಯಾವ್ದಾದ್ರೂ ಒಂದ್ ಒಳ್ಳೆ ಹುಡ್ಗಿನ್ ನೋಡಿ ಮದ್ವೆ ಮಾಡ್ಕೊಳಿ. ಹಾಗ್ ಮಾಡೋದನ್ ಬಿಟ್ಬಿಟ್ಟು ಯಾವನ್ ಜೊತೆನೋ ಓಡಿ ಹೋದ ನಿಮ್ ಹೆಂಡ್ತಿನ ನೆನ್ಸ್ಕೊಂಡು ದಿನಾ ನೀವ್ ಈ ಥರ ಕುಡ್ಯೋದು ಚೆನ್ನಾಗಿದ್ಯಾ?
ನನಗೆ ಇದಕ್ಕೆ ಮೇಲೆ ಯಾರು ಹೆಣ್ಣು ಕೊಡ್ತಾರೆ? ಹ್ಞೂ, ಅಷ್ಟೇ ಯಾಕೆ ಅಡ್ವೈಸ್ ಮಾಡ್ತಿದ್ದೀರಲ್ಲ ನೀವು, ನನ್ನ ಮದುವೆ ಆಗ್ತೀರಾ?
ಹ್ಮ್. ಆ? ನನಗ್ ಆಲ್ರೆಡಿ ಮದ್ವೆ ಆಗಿದೆ ರೀ.
ಅದೆಲ್ಲ ನನಗೊಂದು ಸಮಸ್ಯೆನೇ ಅಲ್ಲ.
ಏನೇಳಿದ್ರಿ?
ನಾನು ನಿಮ್ಗೆ ಓಕೆನಾ ಅಂತ ಮಾತ್ರ ಹೇಳಿ.
ಏಯ್, ನನ್ ಮಗನೇ, ಒಂದೇ ಅಪಾರ್ಟ್ಮೆಂಟಲ್ಲಿದೀವಿ, ದಿನಾ ಕುಡ್ದು ಕುಡ್ದು ಮೈ ಹಾಳ್ ಮಾಡ್ಕೊತಾ ಇದೀಯಲ್ಲ, ಎರಡ್ ಮಾತು ಅಡ್ವೈಸ್ ಮಾಡಣ ಅಂತ ಬಂದ್ರೆ ನನಗೇ ಡೈವೋರ್ಸ್ ಕೊಡ್ಸಣ ಅಂತ ನೋಡ್ತ್ಯಾ ನಿನ್ನು?
ಹಾಂ.
ಹೋಗಲೇ, ಬಡ್ಡಿಮಗ್ನೇ.
ಏ ಹೋಗೆ, ಇವಳು ದೊಡ್ಡ ಇವಳು ಇವಳು ಅಡ್ವೈಸ್ ಮಾಡೋಕೆ ಬಂದ್ಬಿಟ್ಲು. ನನಗಿದೇ ಸಾಕು, ನಿನ್ನ ಥರ ಆಂಟಿನ ಯಾರು ಮದುವೆ ಆಗ್ತಾರೆ? ಹ್ಞೂ. ಹ್ಞೂ.